ಕತ್ತಲ ಮಾತಾಡತ್ತಾರೋ.
ಅಲ್ಲ ತಂಗಿ,
ಆಹಾ.
ಗಂಡ ಹೆಂಡರು ಕೂಡಿ ಕತ್ತಿ ಮಾತಾಡ್ತಾರತ್ತ ಯಾವಾಗ ನಿನ್ನ ರಾತ್ರಿಯಲ್ಲಿ.
ಹೌದಪ್ಪ.
ಓ ಕಣ್ಣಿ ಹುಡುಗಿ ಚಲೋ ಅನುಭವ ಹಾಡ್ತದ ಅಂತ ಹೇಳಿ ಎಲ್ಲಾರು ಕೂತು ಕೇಳಕತ್ತಾರ.
ಹೌದ್.
ನಿನ್ನ ಬಲ್ಲಿ ಧರ್ಮ ಇಲ್ಲದಂಗಾಗ್ಯದೇವ.
ಏನಾಗ್ಯದ? ಅಲ್ಲ ಯಾಕತಿನ?
ಅಲ್ಲ, ಗಂಡ ಹೆಂಡತಿ ಕೂಡಿ ಕತ್ತಿಲಿ ಮಾತಾಡ, ನೀ ಯಾಕೆ ಕೇಳಿಸ್ಕೋಬೇಕವ?
ಏಪಾ, ನಾ ಏನ ಕದ್ದು ಕೇಳಿಸ್ಕೊಂಡಿದಲ್ಲದು.
ಹಾ. ಹಾ.
ಅವ್ರ ಮನಿ ನಮ್ಮ ಮನಿ ಆಜು ಬಾಜುನೇ ಅದಾವ.
ಹಾ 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 ಹಾ.
ನಡ್ಬರ್ ಗ್ವಾಡಿ ಒಂದೇ ಐತಿ.
ಹೌದು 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 ಹೌದು.
ಅದಕ್ಕೆ ಅವ್ರು ಮಾತಾಡೋ ಮಾತು ಸ್ವಲ್ಪ ಕಿವಿ ಬಿದ್ದೈತಿಪ್ಪ.
ಹಿಂಗತ್ತೀವ?
ಹೌದ.
ಅಮ್ಮ ಏನೇನು ಮಾತಾಡ್ತಿದ್ರ?
ಹೇಳ್ತೀನಿ ಕೇಳಲ್ಲ.
ಅಮ್ಮ ಹೇಳ ತಂಗಿ.
ಬಾದಿಲ್ಕ ಹರ್ದಿನ ಮಾವ ಬಂಗಾರದಂತ ಕೂಸಿನ್ ತೊಂಡ.
ಬಾಳಿನ ಕಹದಿನ ಮಾಮ ಬಂಗಾರದಂತ ಖುಷಿ ತೋಡು.
ಬಾದಿನ ಹರ್ದಿನ ಮಾಮ ಬಂಗಾರದಂತ ಕೂಸಿನ್ ತೊಂಡ ನೆಲದ ಮ್ಯಾಲ.
ವಾ ವಾ.
ನೆಲದ ಮ್ಯಾಲ.
ಎಲ್ಲಿ ಮನಗಬೇಕತ್ತೀವ?
ಯಪ್ಪ, ಬಾದಿಲ ಹರ್ದಿದ ಹರಕೆ ಮಾಡಿ ನೆಲ ಮೇಲೆ ತಕೊಂಡ್ ಕರ್ಕೊಂಡು ಮಕ್ಕೋದ್ರ ಕೂಸಿಗ್ ಮೈಗೆ ತೆಲ್ಲ ನಡ್ತಾವ.
ಹಾ. ಹೌದು ಹೌದು ಹೌದು. ಹಾ ಹಾ. ಹೌದಲ್ಲ ತಂಗಿ, ಹರ್ತಾವ.
ಹೌದಲ್ಲ?
ಹಾ.
ಅದಕ್ಕೆ ಏನಾಗ್ತದ?
ಅಮ್ಮ ನೀವು ನೆಲದ ಮ್ಯಾಗ ಮಕ್ಕೊಳಂಗಿಲ್ಲ ಅಂದಂಗಾಯ್ತು.
ಹೌದ್.
ಬ್ಯಾಸಿಗೆದಿಂದ ಪತ್ರದ ಮ್ಯಾಗ ಮಕ್ಕೋರಿ, ಅವ್ವ ಮಗ ಕೂಡಿ.
ಯಾಕ?
ಆ ಬಾಳ ತಂಪ ಅನಬಾರ್ದು.
ಪತ್ರ ಮೇಲ
ಆ ಕೂಸ ಕಡಿ, ನೀ ಮನಿ ಕಡಿ. ಹ್ಞೂ.
ಚಲೋ ಹೇಳ್ತದಲ್ಲ.
ಹಾ.
ಬ್ಯಾಡಪ್ಪ, ನಾ ಮನೆಗೆ ಮನ್ಕೋತ.
ಮನೆಗೆ ಮಕ್ಕೋತಿ, ಕಾಡ್ ಸಿಗಂಗಿಲ್ಲ ನೋಡು.
ಹೌದ್. ಬ್ಯಾಡಪ್ಪ.
ಇರ್ಲಿ, ನೆಲದ ಮ್ಯಾಗ ಮಕ್ಕೋತಿ.
ಬಾದಿಲ್ಕ ಹರಿದ ಮಾವ ಬಂಗಾರದಂತ ಕ್ವಶನ್ ತೊಂಡ.
ಹರ್ದಿನ ಮಾಮ ಬಂಗಾರದಂತ ಖುಷಿ ತಗೊಂಡು.
ಬಾದಿನ ಹರಿದ ಮಾವ ಬಂಗಾರದಂತ ಕ್ವಶನ್ ನೆಲದ ಮ್ಯಾಲ.
ವಾ ವಾ.
ನೆಲದ ಮ್ಯಾಲ.
ಹಾ ಹಾ.
ನೆಲದ ಮ್ಯಾಲ ಹೆಂಗ ಮನಗಲೆ?
ಹಾ.
ಅರಿಶಿನ ಹಚ್ಚಿದ ಮೈ ಅವ್ವ ಹೊರಸ್ ನೆತ್ರ ಬಾಳ ಚಲೋ ಆಗಬೇಗ ಹೆಂಗ ಮಾಡಲಿ?
ಹಾ.
ಅರಿಶಿನ ಹಚ್ಚಿದ ಮೈ ಅವ್ವ ಹೊರಸ್ ನೆತ್ರ ಬಾಳ ಕತ್ತಲ ಮಾತಾಡತ್ತಾರೋ.
ಅಲ್ಲ ತಂಗಿ,
ಆಹಾ.
ಗಂಡ ಹೆಂಡರು ಕೂಡಿ ಕತ್ತಿ ಮಾತಾಡ್ತಾರತ್ತ ಯಾವಾಗ ನಿನ್ನ ರಾತ್ರಿಯಲ್ಲಿ.
ಹೌದಪ್ಪ.
ಓ ಕಣ್ಣಿ ಹುಡುಗಿ ಚಲೋ ಅನುಭವ ಹಾಡ್ತದ ಅಂತ ಹೇಳಿ ಎಲ್ಲಾರು ಕೂತು ಕೇಳಕತ್ತಾರ.
ಹೌದ್.
ನಿನ್ನ ಬಲ್ಲಿ ಧರ್ಮ ಇಲ್ಲದಂಗಾಗ್ಯದೇವ.
ಏನಾಗ್ಯದ? ಅಲ್ಲ ಯಾಕತಿನ?
ಅಲ್ಲ, ಗಂಡ ಹೆಂಡತಿ ಕೂಡಿ ಕತ್ತಿಲಿ ಮಾತಾಡ, ನೀ ಯಾಕೆ ಕೇಳಿಸ್ಕೋಬೇಕವ?
ಏಪಾ, ನಾ ಏನ ಕದ್ದು ಕೇಳಿಸ್ಕೊಂಡಿದಲ್ಲದು.
ಹಾ. ಹಾ.
ಅವ್ರ ಮನಿ ನಮ್ಮ ಮನಿ ಆಜು ಬಾಜುನೇ ಅದಾವ.
ಹಾ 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 ಹಾ.
ನಡ್ಬರ್ ಗ್ವಾಡಿ ಒಂದೇ ಐತಿ.
ಹೌದು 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 ಹೌದು.
ಅದಕ್ಕೆ ಅವ್ರು ಮಾತಾಡೋ ಮಾತು ಸ್ವಲ್ಪ ಕಿವಿ ಬಿದ್ದೈತಿಪ್ಪ.
ಹಿಂಗತ್ತೀವ?
ಹೌದ.
ಅಮ್ಮ ಏನೇನು ಮಾತಾಡ್ತಿದ್ರ?
ಹೇಳ್ತೀನಿ ಕೇಳಲ್ಲ.
ಅಮ್ಮ ಹೇಳಲ್ಲ ತಂಗಿ.
ಗಂಡ ಎಡರ ಕೋಡಿ ಕತ್ತಲ ಮಾತಾಡತ್ತಾರೋ.
ನಿನ್ನ ರಾತ್ರಿಯಲ್ಲೇ ನಮ್ಮ ಮನೆಯಾಗ ಮಕ್ಕಳ ಇಲ್ಲ ಮಗನಕ್ಕ ಹಡಿವಲ್ಲೇ.
ಆದ ಆದ ಆದ.
ನಮ್ಮ ಮನೆಯಾಗ ಮಕ್ಕಳ ಇಲ್ಲ ಮಗನಕ್ಕ ಹಡಿವಲ್ಲೇ.
ಏ ಗಂಡ ಹೆಂಡರು ಕೂಡಿ ಕತ್ತಲಿ ಮಾತಾಡ್ತಾರ. ಏ ಗಂಡ ಹೆಂಡರು ಕೂಡಿ ಕತ್ತಲಿ ಮಾತಾಡ್ತಾರ ನಿನ್ನೆ ನಿನ್ನೆ ರಾತ್ರಿಯಲ್ಲಿ. ನಮ್ಮ ಮನಿಯಾಗ ಮಗ ಒಂದು ಇಲ್ಲ, ಮಗನ್ಯಾಕ ಹಡಿವಲ್ಲೆ? ನಮ್ಮ ಮನಿಯಾಗ ಮಗ ಒಂದು ಇಲ್ಲ, ಮಗನ್ಯಾಕ ಹಡಿವಲ್ಲೆ?
ಗಂಡ ಹೆಣರ ಕೋಡೆ ಕತ್ತಿಲ ಮಾತಾಡತ್ತಿದ್ರು. ಗಂಡ ಹೆಣರ ಕೋಡೆ ಕತ್ತಿಲ ಮಾತಾಡತ್ತಿದ್ರು. ನಿನ್ನ ರಾತ್ರಿಯಲ್ಲೇ ನಮ್ಮ ಮನೆಯಾಗ ಮಕ್ಕಳ ಇಲ್ಲ ಮಗನಕ್ಕ ಹಡಿವಲ್ಲಿ. ನಮ್ಮ ಮನೆಯಾಗ ಮಕ್ಕಳ ಇಲ್ಲ ಮಗನಕ್ಕ ಹಡಿವಲ್ಲಿ.
ಆ ಗಂಡ ಹೆಂಡರು ಕೂಡಿ ಕತ್ತಲಿ ಮಾತಾಡ್ತಾರ. ಆ ಗಂಡ ಹೆಂಡರು ಕೂಡಿ ಕತ್ತಲಿ ಮಾತಾಡ್ತಾರ ನಿನ್ನೆ ರಾತ್ರಿಯಲ್ಲಿ. ನಮ್ಮ ಮನಿಯಾಗ ಮಗ ಒಂದು ಇಲ್ಲ, ಮಗನ್ಯಾಕ ಹಡಿವಲ್ಲೆ? ನಮ್ಮ ಮನಿಯಾಗ ಮಗ ಒಂದು ಇಲ್ಲ, ಮಗನ್ಯಾಕ ಹಡಿವಲ್ಲೆ?
ಉಟ್ಟೆನಂದ್ರ ಸೀರೆ ಇಲ್ಲ, ತೊಟ್ಟೆನಂದ್ರ ಕುಬುಸಿಲ್ಲ, ನಾ ಹೆಂಗ ಹಡಿಯಲಿ?
ಹೊಟ್ಟೆನಂದ್ರ ಶೀರಿಲ್ಲ, ತೊಟ್ಟೆನಂದ್ರ ಕುಬುಸಿಲ್ಲ, ನಾಯಕ ಹಡಿಯಾಲಿ?
ಬಡತನ ಮನಿ ಒಳಗ ಬಂಕಿ ಕಾಡಿದರ ಹೊಟ್ಟಿಗೆನ ತಿನ್ನಲಿ?
ಆ ಬಡತನ ಮನಿ ಒಳಗ ಬಂಕಿ ಕಾಡಿದರ ಹೊಟ್ಟಿಗೆನು ತಿನ್ನಲಿ?
ಬೇಡಿದಲ್ಲ ತಂದು ಕೊಡ್ತೀನಿ, ಕಾಡಬೇಡ ಗಂಡಸ್ ಮಗನ.
ಕೇಳಿದೆಲ್ಲ ತಂದು ಕೊಡ್ತೀನಿ, ಕಾಡಬೇಡ ಗಡಸ ಮಗನ.
ಬೇಡಿದಲ್ಲ ತಂದು ಕೊಡ್ತೀನಿ, ಕಾಡಬೇಡ ಗಂಡಸ್ ಮಗ. ಹಾಡಿ ಅಂದ, ಹಾಡಿ ಅಂದ, ಹಾಡಿ ಅಂದ ಜೋರು ಮೀನೆ.
ವಾವ. ಹೌದು. ಹಾ.
ಬಡತನ ಸಂಸಾರ ಭಾಗ್ಯಕ್ಕನ್ನು ಕಡಿಮೆಲ್ಲ, ಮಗನಿಗೆ ಹಾಕುನು ಸಾಲಿಗೆ.
ವಾವ.
ಬಡತನ ಸಂಸಾರ ಭಾಗ್ಯಕ್ಕನ್ನು ಕಡಿಮೆಲ್ಲ, ಮಗನಿಗೆ ಹಾಕುನು ಸಾಲಿಗೆ.
ಓ ಗಂಡ ಹೆಂಡರು ಕೂಡಿ ಕತ್ತಲಿ ಮಾತಾಡ್ತಾರ. ಗಂಡ ಹೆಂಡರು ಕೂಡಿ ಕತ್ತಲಿ ಮಾತಾಡ್ತಾರ ನಿನ್ನೆ ನಿನ್ನೆ ರಾತ್ರಿಯಲ್ಲಿ. ನಮ್ಮ ಮನಿಯಾಗ ಮಗ ಒಂದು ಇಲ್ಲ, ಮಗನ್ಯಾಕ ಹಡಿವಲ್ಲೆ? ನಮ್ಮ ಮನಿಯಾಗ ಮಗ ಒಂದು ಇಲ್ಲ, ಮಗನ್ಯಾಕ ಹಡಿವಲ್ಲೆ?
ಸುಳ್ಳ ನಾನು ಹೇಳಕ್ಕೆಲ್ಲ ತಿಂಗಳ ಮ್ಯಾಲ ಒಂದಿನ ಆಯ್ತು, ಇನ್ಯಾಕ ಮುಚ್ಚಿಡಲಿ?
ಸುಳ್ಳು ನಾನು ಹೇಳುವುದಿಲ್ಲ, ತಿಂಗಳ ಮ್ಯಾಲ ಒಂದಿನಾಯ್ತು, ಇನ್ಯಾಕ ಮುಚ್ಚಿಡಲಿ?
ಮಾಸ್ಗಂದಮ್ಮಗೆ ನೋಡು, ಒತ್ತಲ ಹರಿವಿ ಖರೀದಿ ಮಾಡೋ ಕುಂಬಾರ ಮನಿಯಲ್ಲೇ.
ಮಾಸುಗೊಂದು ಮಗಿ ನೋಡು, ಒತ್ತಡ ಹರಿವಿ ಖರೀದಿ ಮಾಡು ಕುಂಬಾರ ಮನಿಯಲ್ಲಿ.
ಬಾದಿಲ್ಕ ಹರಿದಿನ ಮಾವ ಬಂಗಾರದಂತ ಕೂಸಿನ್ ತೊಂಡ.
ಪಾದಿನ ಹರಿದಿನ ಮಾಮ ಬಂಗಾರದ ಖುಷಿ ತೋಡು.
ಬಾದಿನ ಹರಿದಿನ ಮಾಮ ಬಂಗಾರದಂತ ಕೂಸಿನ್ ತೊಂಡ ನೆಲದ ಮ್ಯಾಲ, ನೆಲದ ಮ್ಯಾಲ.
ವಾ ವಾ, ಎಲ್ಲಿ ಮನಗಬೇಕತ್ತೀವ?
ಯಪ್ಪ, ಬಾದಿನ ಖರೀದಿದ ಹರಕೆ ಮಾಡಿ ನೆಲ ಮೇಲೆ ತಕೊಂಡ್ ಕರ್ಕೊಂಡು ಮಕ್ಕೋದ್ರ ಕೂಸಿಗೆ ಮೈಗೆ ತೆಲ್ಲ ನಡ್ತಾವ.
ಹಾ, ಹೌದೌದೌದು. ಹಾ, ಹೌದಲ್ಲ ತಂಗಿ, ಹೊಡ್ತಾವ.
ಹೌದಲ್ಲ?
ಹಾ.
ಅದಕ್ಕೆ ಏನಾಗ್ತದ?
ಅಮ್ಮ, ನೀವು ನೆಲದ ಮ್ಯಾಗ ಮಕ್ಕೊಳಂಗಿಲ್ಲ ಅಂದಂಗಾಯ್ತು.
ಹೌದ್.
ಬ್ಯಾಸಿಗೆದಿಂದ ಪತ್ರದ ಮ್ಯಾಗ ಮಕ್ಕೋರಿ, ಅವ್ವ ಮಗ ಕೂಡಿ.
ಯಾಕ?
ಆ ಬಾಳ ತಂಪ ಅನಬಾರ್ದು.
ಪತ್ರ ಮೇಲ
ಆ ಕೂಸ ಕಡಿ, ನೀ ಮನಿ ಕಡಿ. ಹ್ಞೂ.
ಚಲೋ ಹೇಳ್ತದಲ್ಲ.
ಹಾ, ಮನೆಗೆ ಮಕ್ಕೋತಿ, ಕಾಡ್ ಸಿಗಂಗಿಲ್ಲ ನೋಡು.
ಬ್ಯಾಡಪ್ಪ, ನಾ ಮನೆಗೆ ಮನ್ಕೋತ. ಹತ್. ಬ್ಯಾಡಪ್ಪ.
ಇರ್ಲಿ, ನನ್ನ ಮ್ಯಾಗ ಮಕ್ಕೋತಿ.
ಹತ್.
ಹಾ, ಯಾ ಮಕ್ಕೋತಿವ?
ಬಾದಿಲ್ಕ ಹರಿದ ಮಾವ ಬಂಗಾರದಂತ ಕ್ವಶನ್ ತಗೊಂಡ.
ಹರಿದಿನ ಮಾಮ ಬಂಗಾರದ ಖುಷಿ ತಗೊಂಡು.
ಬಾದಿನ ಹರಿದ ಮಾವ ಬಂಗಾರದಂತ ಕ್ವಶನ್ ನೆಲದ ಮ್ಯಾಲ, ನೆಲದ ಮ್ಯಾಲ, ನೆಲದ ಮ್ಯಾಲ ಹೆಂಗ ಮನಗಲೇ?
ವಾ ವಾ, ಹಾ ಹಾ ಹಾ
ಅರಿಶಿನ ಹಚ್ಚಿದ ಮೈ ಅವ್ವ ಹೊರಸ್ನೆದ್ರ ಬಾಳ ಚಲೋ ಆಗದ, ಹೆಂಗ ಮಾಡಲಿ?
ಹಾ.
ಅರಿಶಿನ ಹಚ್ಚಿದ ಮೈ ಅವ್ವ ಹೊರಸ್ನೆದ್ರ ಬಾಳ ಚಲೋ ಆಗದ, ಈಗ ಹೆಂಗ ಮಾಡಲಿ?
ಏ ಗಂಡ ಹೆಂಡರು ಕೂಡಿ ಕಜ್ಜಲಿ ಮಾತಾಡ್ತಾರ, ಗಂಡ ಹೆಂಡರು ಕೂಡಿ ಕಜ್ಜಲಿ ಮಾತಾಡ್ತಾರ ನಿನ್ನೆ ರಾತ್ರಿಯಲ್ಲಿ. ನಮ್ಮ ಮನ್ಯಾಗ ಮಗ ಬಂದು ಇಲ್ಲ, ಮಗನ್ಯಾಕ ಹಡಿವಲ್ಲಿ? ನಮ್ಮ ಮನ್ಯಾಗ ಮಗ ಬಂದು ಇಲ್ಲ, ಮಗನ್ಯಾಕ ಹಡಿವಲ್ಲಿ?
ಹಡದ ಬಳಕ ಏನೇನ್ ಬೇಕು ಒಡದು ಹೇಳ, ನನ್ನ ಮುಂದ ತರ್ತೇನೆ ಅವಸರಲೇ.
ಓಹೋ, ಏ ಹಡದ ಬಳಕ ಏನೇನು ಬೇಕು ಒಡದು ಹೇಳೋ ನನ್ನ ಮುಂದ, ನಾವು ತರ್ತೀರಿ ಅವಸರಲಿ.
ಮಳ್ಳ ಹೆಂಗಸ ನಿನ್ನು ಮರಿಲ್ ಹಾರ್ದ ಲೆಕ್ಕ ಮಾಡಿ ಹೇಳಂದು ನಿನ್ನ ಬಾಯಿಲೇ.
ಓ ಮಳ್ಳ ಹೆಂಗಸ ನೀನು ಮರಿಲಾರ್ದ ಲೆಕ್ಕ ಮಾಡಿ ಹೇಳಂದ ನಿನ್ನ ಬಾಯಿಲಿ.
ಲವಂಗ ಜಾಜಿಕಾಯಿ ಬಾಜಿ ಬೇರೆ ಮೊದಲು ಮಾಡಿ.
ಏನ್ ಬೇಕು?
ಲವಂಗ ಜಾಜಿಕಾಯಿ.
ಏ ತಂಗಿ, ಅವು ಜಾಲಿಕಾಯಿ ಕುರುಗೋತಿತ್ತಾವ.
ಓಹೋ, ಏನಂದಿಪ್ಪ?
ಲವಂಗ ಜಾಲಿಕಾಯಿ ಅಂದ್ಯಲ್ಲ.
ಜಾಲಿಕಾಯಿ ಅನ್ನ ಕೇಳಿಸ್ತಾ?
ಅಮ್ಮ, ಏನಂದ್ಯವ ನೀ?
ಅಲ್ಲ, ಕಿವ್ಯಾಗ ಎಣ್ಣೆ ಹಾಕೊಂಡಿದ್ದಿಲ್ಲ ನೀನು?
ಓ ಎಣ್ಣೆ ಯಾವಾಗ ನೀ ಪೆಟ್ರೋಲ್ ಹಾಕೊಂಡಿನಿ, ಪೆಟ್ರೋಲ್ ಯಾವ ಜಟ್ ಕೊಡ್ತಾರ ನೋಡ್ಬೇಕು ಗಾಡಿ ನೀ.
ಹೌದು.
ಹಾ ಹಾ.
ಯಪ್ಪ, ಲವಂಗ ಜಾಜಿಕಾಯಿ ಅಂತ ಹೇಳಿದ.
ಓ ಜಾಜಿಕಾಯಿ, ನಾವು ಜಾಲಿಕಾಯಿ ಅಂದಂಗ ಕಾಣಿಸ್ತಾವ.
ಹೌದು. ಅಲ್ಲ, ಕುರಿ ಮಾಡಿದೆ ನನಗ.
ಹ್ಞೂ, ಅದೇ ಅಂದ ನಾನು ಬಿ. ಅಲ್ಲ, ಬಾಣ್ತನ ಮಾಡ್ಕೊಳ್ಳೋರು ಕೊಬ್ಬರಿ ಬೇಡ್ತಾರ, ಮತ್ತ ತುಪ್ಪ ಬೇಡ್ತಾರ, ಅಂತ ಇಂತ ಬೇಡ್ತಾರ.
ಹೌದ್ ಹೌದೌದು.
ಈ ಹುಡುಗಿ ಜಾಲಿಕಾಯಿ ಯಾಕೆ ಬೇಡ್ಕತ್ತ ನಾ?
ಅಲ್ಲ, ಜಾಲಿಕಾಯಪ್ಪ, ಜಾಜಿಕಾಯಿ ಹೇಳ್ತೀನಿ ಕೇಳಲ್ಲ.
ಜಾಲಿಕಾಯಿ ಅಲ್ಲ ಅದು, ಜಾಜಿಕಾಯಿ. ಏನೇನು ಬೇಕವ? ಹಾ,
ಲವಂಗ ಜಾಜಿಕಾಯಿ ಬಾಜಿ ಬೇರೆ ಮೊದಲು ಮಾಡಿ.
ಲವಂಗ ಕೈ ಬಾಜಿ ಬೇರೆ ಮೊದಲು ಮಾಡಿ.
ಯಾವಂಗ ಜಾಜಕಾಯಿ ಬಾಜಿ ಬಾರ ಮೊದಲ
ವಾ ವಾ
ತಲ್ದಟ್ಟನ ಮನೆಯಲ್ಲೇ ಐದು ಮನ ಕೊಬ್ಬರಿ ಹಾಗ ಐದೇಶಿ ಮಾಡೋನು ಬಡತನಕ್ಕ ಬೆಂಕಿ ಹತ್ತಲೆ.
ವಾ ವಾ ವಾ.
ಐದು ಮನ ಕೊಬ್ಬರಿ ಹಾಗ ಐದೇಶಿ ಮಾಡೋನು ಬಡತನಕ್ಕ ಬೆಂಕಿ ಹತ್ತಲೆ.
ತಂಗಿ, ಕೊಬ್ಬರಿ ಎಟ್ಟು ಬೇಕಂದಿ?
ಏನಪ್ಪ? ಯಪ್ಪ, ಭಾಳ ಏನ್ ಬೇಡಿಲ್ಲ, ಬರೀ ಐದೇ ಐದು ಮನ.
ಮಣ ಅಂದ್ರೆ ಗೊತ್ತಾತ ತಂಗಿ ನಿನಗ?
ಇಲ್ಲ.
ಅಲ್ಲ, 5 ಮಣ ಕೊಬ್ಬರಿಯಾಗ 5 ಎಮ್ಗಳು ಚಿತ್ತಾರಿ ಬೀಳ್ತಾವ.
ಹೌದು ಹೌದು.
ಎಮ್ಗಳು ನೋಡಿದ್ರೆ ಎಮ್ಗಳು ನಾಲ್ಕು ಕಾಲಿನು.
ಹೌದ್.
ಒಂದ್ ಮಣಕ್ ಒಂದ್ ಎಮ್ಗಳು ಒಂದೊಂದು ಎಮ್ಮಿ ಚಿತ್ತಾರಿ ಬೀಳ್ತಾವ. ನಿನ್ನ ಬಾಣ್ತನಕ 5 ಮಣ ಕೊಬ್ಬರಿ ಬೇಕಂದಂಗಾಯ್ತು.
ಹೌದ್ಲಿಪ್ಪ.
ಯವ್ವ, ನೀ ಹಡಿಯೋದೇ ಬೇಡ. ಹ್ಞೂ, ಯಾಕ್ರಿ ಸುಮ್ಮನೆ ಕಿರಿಕಿರಿ ಬೇಡ. 5 ಮಣ ಕೊಬ್ಬರಿ ಎಲ್ಲಿ ತರಬೇಕು?
ಮತ್ತ ಆ ಹಡಿ ಹಡಿ ಅಂತ ಹೇಳ್ಕೆರೆ ಅದರ ತರ ಇಬ್ರು ಕಲ್ತು ಎಟ್ ಹತ್ತಿ ಬಿದ್ದಿರಲ್ಲ ನನಗ.
ಹಾ. ಹಾ. ಅಲ್ಲ ತಂಗಿ, ಮುತ್ಯ ಆಗ್ಬೇಕು, ಮೊಮ್ಮಕ್ಕಳು ಆರಿಸ್ಬೇಕಂತ ಆಸೆ ಅದ ನನಗ.
ನಿನಗ. ಹತ್.
ಇನ್ನ 5 ಮಣ ಕೊಬ್ಬರಿ, 6 ಕ್ವಿಂಟಲ್ ಸಕ್ರಿ, ಇನ್ನು ತುಪ್ಪ ಎಟ್ಟು ಬೇಕು ಅದಕ್ಕ.
ಹತ್. ಯಪ್ಪ, ನಮಗ ನೀವು ಹಡಿ ಅಂದ್ರ ನಮಗ ಐದು ಮನ ಕೊಬ್ಬರಿ ಬೇಕು ನೋಡು.
ಹಾ. ಹಾ. ಹಾ, 5 ಮಣ ಕೊಬ್ಬರಿ ನಮ್ ಕೈ ಕೊಡೋದು ಹತ್ತಿತ್ತು.
ಹತ್.
ಅದಕ್ಕ ಹಡಿಯವ ನೀ.
ಏನಾಗ್ತದ?
ಹಾ, ಏನಾಗ್ತದೆ ಹೇಳವ?
ಐದು ಮನ ಕೊಬ್ಬರಿ ಹಾಗ ಐದೇಶ ಮಾಡೋನು ಬಡತನಕ್ಕ ಬೆಂಕಿ ಹತ್ತಲೆ. ಐದು ಮನ ಕೊಬ್ಬರಿ ಹಾಗ ಐದೇಶ ಮಾಡೋನು ಬಡತನಕ್ಕ ಬೆಂಕಿ ಹತ್ತಲೆ.
ಏ ಗಂಡ ಹೆಣ್ಣರು ಕೂಡಿ ಕಂಜಲಿ ಮಾತಾಡ್ತಾರ, ಗಂಡ ಹೆಣ್ಣರು ಕೂಡಿ ಕಂಜಲಿ ಮಾತಾಡ್ತಾರ ನಿನ್ನೆ ರಾತ್ರಿಯಲ್ಲಿ. ನಮ್ಮ ಮನೆಯಾಗ ಮಗ ಒಂದು ಇಲ್ಲ, ಮಗನ್ಯಾಕ ಹಡಿವಲ್ಲೆ. ನಮ್ಮ ಮನೆಯಾಗ ಮಗ ಒಂದು ಇಲ್ಲ, ಮಗನ್ಯಾಕ ಹಡಿವಲ್ಲೆ.
ಸಣ್ಣಕ್ಕಿ ಬಾಳ ಸವಿ ಚಿನ್ನ ಸಕ್ರಿ ಮರಿ ಬ್ಯಾಡ, ತುಪ್ಪ ಬೇಕು ಅದರಲ್ಲೇ.
ಏ ಸಣ್ಣಕ್ಕಿ ಬಾಳ ಸಮಿ ಚಿನ್ನ ಸಕ್ರಿ ಮರಿಬ್ಯಾಡ ತಂಗಿ, ತುಪ್ಪ ಬೇಕಾದರಲ್ಲಿ.
ಐದೇಸಿ ಆದ ಬಳಕ ಉಳಿ ತಂದ್ರ ಕೊಡ್ತೀನಿ ಮಾಮ, ನಿನ್ನ ಬಿಟ್ಟ ಹ್ಯಾಂಗ ತಿನ್ನಲೇ.
ಐದೇಶಿ ಆದ ಮ್ಯಾಲ ಉಳಿ ತಂದ್ರ ಕೂತಿನ ಮಾಮ, ನಿನಗ್ ಬಿಟ್ಟು ಹೆಂಗ ತಿನ್ನಲಿ.
ಸೂಲ್ಗಿತ್ತಿ ಹುಡುಕ್ಬೇಡ ಸುಳ್ಳ ಹೈರಾಣ ಆಗಬೇಡ.
ಏ ಸೋಲಿಗೆದ್ದೆ ಹುಡುಕಬೇಡ, ಸುಳ್ಳು ಹೈರಾಣ ಆಗಬೇಡ.
ಸೂಲ್ಗಿತ್ತಿ ಹುಡುಕ್ಬೇಡ ಸುಳ್ಳ ಹೈರಾಣ ಆಗಬೇಡ.
ಯಾರಿಗೆ ರೋತಿ?
ನೀನ ಇರು ನನ್ನ ಬಲ್ಲೆ.
ವಾ ವಾ ವಾ.
ಹತ್ತು ಹರ್ವಿ ನೀರ್ ಕಾಸಿ ಗಚ್ಚಿ ಬಾಗಿಲ ಮುಚ್ಚ ಹಡಿತೇನೆ ಅವಸರಲಿ.
ಆಹಾ ವಾ ವಾ ವಾ.
ಹತ್ತು ಹರ್ವಿ ನೀರ್ ಕಾಸಿ ಗಚ್ಚಿ ಬಾಗಿಲ ಮುಚ್ಚ ಹಡಿತೇನೆ ಅವಸರಲಿ.
ಏ ಗಂಡ ಹೆಂಡರು ಕೂಡಿ ಕಂಜಲಿ ಮಾತಾಡ್ತಾರ, ಗಂಡ ಹೆಂಡರು ಕೂಡಿ ಕಂಜಲಿ ಮಾತಾಡ್ತಾರ ನಿನ್ನೆ ರಾತ್ರಿಯಲ್ಲಿ. ನಮ್ಮ ಮನೆಯಾಗ ಮಗ ಒಂದು ಇಲ್ಲ, ಮಗನ್ಯಾಕ ಹಡಿವಲ್ಲೆ.
ನಮ್ಮ ಮನೆಯಾಗ ಮಗ ಒಂದು ಇಲ್ಲ, ಮಗನ್ಯಾಕ ಹಡಿವಲ್ಲಿ.
ಹೆಸರಿಡೋ ಬಾಲ್ಯರಿಗೆಲ್ಲ ಬಾಳ ಮಂದಿಗೆ ಹೇಳಬ್ಯಾಡ, ಗುಗ್ಗರಿಗೆ ಹೆಂಗ ಮಾಡಲಿ?
ಹೆಸರಿಡು ಬಾಲ್ಯರಿಗೆಲ್ಲ ಬಹಳ ಮಂದಿಗೆ ಹೇಳಬೇಡ, ಗುಗ್ರಿಗೆ ಹೆಂಗ ಮಾಡಲಿ?
ನಾನು ನೀನು, ನೀನು ನಾನು, ನಾನು ನೀನು ಕೂಡಿಕೊಂಡು ತೊಟ್ಟಲದೊಳಗ ಹಾಕಿಕೊಂಡು ಹೆಸರಿಡೋ ಜೋಡಿಲೇ.
ವಾ ವಾ. ನಾನು ನೀನು ಕೂಡಿಕೊಂಡು ತೊಟ್ಟದೊಳಗ ಹಾಕಿಕೊಂಡು ಹೆಸರಿಡು ಜೋಡಿಲಿ.
ನಮ್ಮಪ್ಪನ ಹೆಸರಿಟ್ಟು ಒಪ್ಪದಿಂದ ಕರೆಯೋನಂತ.
ಏ ನಮ್ಮಪ್ಪನ ಹೆಸರಿಟ್ಟು ಒಪ್ಪಿಲಿಂದ ಕರಿನಂತ.
ಎರಡು ಕಾಲಿಡ್ದ ಮಂದಿಗೆ ಮುಗಿತಿ ನಿನಗ.
ಯಾಕತ್ತೀವ?
ಅಲ್ಲ, ಹೊತ್ತು ಎತ್ತು ಹರದಂತಕಿನ್ನ.
ಹ. ಏ ಹೌದಲ್ಲ ತಂಗಿ.
ನಮ್ಮಪ್ಪನ ಹೆಸರು ಇರ್ಬೇಕಲ್ಲ ಅತ್ತಿದೀಪ.
ಇವ ನೀವು ಗಂಡ ಹೆಂಡತಿ ನಡುವ ಜಗಳ ಬೇಡ.
ಹೌದ್.
ಮುಪ್ಪಿನ ಕಾಲಕ್ಕೆ ನಮ್ಮ ಅಪ್ಪಂದ ಇಡ್ರಿ.
ಅದೇನೋ ಅತ್ತಾರಲ್ಲ, ಗಂಡ ಹೆಂಡ್ರ ಜಗಳದ ಮೂರನೇದವ್ನ ಪಾಲ್ ಅಂದಾಗ ಸಣ್ಣಗೆ ಆಟ ಹಚ್ಚಿ ಮಗನ.
ಬ್ಯಾಡತಿ.
ಅಲ್ಲ.
ಇಡ್ರಿ ಅವ ನಿಮ್ಮ ಅಪ್ಪಗೋದ್ ಇಡ್ರಿ.
ನಮ್ಮ ಅಪ್ಪಂದ ಇಡಾಕಿ ನಾನು ಎಟ್ಟಿ ಹೈರಾಣ ಆದ್ರನು.
ಹ್ಯಾಂಗ ಇಡ್ತೀವಿ ನೋಡೋಣವ.
ಹೆಸರು ಕೇಳಲ್ಲ.
ಹಾ.
ನಮ್ಮಪ್ಪನ ಹೆಸರಿಟ್ಟು ಒಪ್ಪದಿಂದ ಕರೆಯೋನಂತ.
ನಮ್ಮಪ್ಪನ ಹೆಸರಿಟ್ಟು ಒಪ್ಪಿಲಿಂದು ಕರಿನಂತ.
ನಮ್ಮಪ್ಪನ ಹೆಸರಿಟ್ಟು ಒಪ್ಪದಿಂದ ಕರೆಯೋನಂತ. ಹೇಳ ಹೇಳ ಗಂಡನಿಗೆ, ನಮ್ಮಪ್ಪನ ಮನಿ ಆಗ ನಿಮ್ಮಪ್ಪನ ಯಾಕಂತ ತುರ್ಬ ಹಿಡಿದು ಹೊಡೆದ ಗಾಡಿಗೆ.
ವಾ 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 ವಾ.
ನಮ್ಮಪ್ಪನ ಮನಿ ಆಗ ನಿಮ್ಮಪ್ಪನ ಯಾಕಂತ ತುರ್ಬ ಹಿಡಿದು ಹೊಡೆದ ಗಾಡಿಗೆ.
ಏ ಗಂಡ ಹೆಂಡರು ಕೂಡಿ ಕದ್ದಲಿ ಮಾತಾಡ್ತಾರ. ಗಂಡ ಹೆಂಡರು ಕೂಡಿ ಕದ್ದಲಿ ಮಾತಾಡ್ತಾರ ನಿನ್ನೆ ನಿನ್ನೆ ರಾತ್ರಿಯಲ್ಲಿ. ನಮ್ಮ ಮನೆಯಾಗ ಮಗ ಒಂದು ಇಲ್ಲ, ಮಗನ್ಯಾಕ ಹಡಿವಲ್ಲೆ. ನಮ್ಮ ಮನೆಯಾಗ ಮಗ ಒಂದು ಇಲ್ಲ, ಮಗನ್ಯಾಕ ಹಡಿವಲ್ಲೆ.
ಗಂಡ ಹೆಂಡರ ಜಗಳ ನಡೆದದ ಮಧ್ಯರಾತ್ರಿಯಲ್ಲೇ.
ಆ ಗಂಡ ಹೆಂಡರ ಜಗಳ ನಡೆದದ ಮಧ್ಯರಾತ್ರಿಯಲ್ಲಿ.
ಪೊಲೀಸ ಗೌಡ ಗಸ್ತಿ ತಿರುಗುತ್ತಾ ಬಂದನವರ ಮನೆ ಬಲ್ಲೇ.
ಆ ಪೊಲೀಸ ಗೌಡ ಗಸ್ತಿ ತಿರುಗುತ್ತಾ ಬಂದನವರ ಮನೆಯಲ್ಲಿ.
ಗಂಡ ಹೆಂಡರ ನಡುವ ಕೂಸಿನ ಕೊಂಡಿರಂತ.
ಏ ಗಂಡ ಹೆಂಡರ ನಡುವ ಕೂಸಿನ ಕೊಂದಿರಿ ಅಂತ.
ಗಂಡ ಹೆಂಡರ ನಡುವ ಕೂಸಿನ ಕೊಂಡಿರಂತ ಗಜ್ಜಟ್ಟ ಗಜ್ಜಟ್ಟ ಬಡಗೀಲೆ. ಹೊಡಿಬ್ಯಾಡ್ರಿ ಗೌಡ, ಹುಡುಗಾಟಿಕೆ ಮಾಡುತ್ತೇವ, ಕೂಸಲ್ದ ಯಾರಿ ಕೊಲ್ಲಲಿ. ಹೊಡಿಬ್ಯಾಡ್ರಿ ಗೌಡ, ಹುಡುಗಾಟಿಕೆ ಮಾಡುತ್ತೇವ, ಕೂಸಲ್ದ ಯಾರಿ ಕೊಲ್ಲಲಿ.
ಆ ಗಂಡ ಹೆಂಡರು ಕೂಡಿ ಕದ್ದಲಿ ಮಾತಾಡ್ತಾರ. ಗಂಡ ಹೆಂಡರು ಕೂಡಿ ಕದ್ದಲಿ ಮಾತಾಡ್ತಾರ ನಿನ್ನೆ ರಾತ್ರಿಯಲ್ಲಿ. ನಮ್ಮ ಮನೆಯಾಗ ಮಗ ಒಂದು ಇಲ್ಲ, ಮಗನ್ಯಾಕ ಹಡಿವಲ್ಲೆ. ನಮ್ಮ ಮನೆಯಾಗ ಮಗವಂತೂ ಇಲ್ಲ, ಮಗನ್ಯಾಕ ಹಡಿವಲ್ಲೆ.
ಕೂಸಲ್ದ ಹೆಸರ ಯಾರಿಗಿಡ್ತಿರಂದ ಗೌಡ ಎರಡು ವಾದ ಹುಚ್ಚ ಪ್ಯಾಲಿ.
ಕೂಸಿಲ್ದ ಗೌಡ ಹೆಸರ್ಯಾರಿಗಿಡ್ತೀರಿ ಅಂದ ಎರಡು ಅದು ಹುಚ್ಚ ಪ್ಯಾಲಿ.
ಮಕ್ಕಳು ಸುಖ ಕಾಣಲಿಲ್ಲ, ಬಡಗಿ ಹೆಟ್ಟ ತಪ್ಪಲಿಲ್ಲ, ಹಿಂಗಾದ ಜಗದಲ್ಲೇ.
ಆ ಮಕ್ಕಳು ಸುಖ ಕಾಣ್ಲಿಲ್ಲ, ಬಡಗಿ ಎಟ್ಟ ತಪ್ಪಲಿಲ್ಲ, ಹಿಂಗೈತಿ ಜಗದಲ್ಲಿ.
ಕವಿಯ ಕಲ್ಲಪ್ಪ ಮುತ್ತ ಕವಿ ಬರೆದು ಹೇಳನ.
ಕವಿಯ ಕಲ್ಲಪ್ಪ ಮುತ್ಯ ಪದ ಬರೆದು ಹೇಳ್ಯಾನ.
ಕವಿಯ ಕಲ್ಲಪ್ಪ ಮುತ್ತ ಕವಿ ಬರೆದು ಹೇಳನ. ಈಗಿನ ಜನರಿಗೆ ಕಡಣಿಯದ ನಮ್ಮ ಹಾಡಿಗೆಳತಳ ಕುಂತಂತ ಜನರಿಗೆ. ಕಡಣಿಯದ ನಮ್ಮ ಹಾಡಿಗೆಳತಳ ಕುಂತಂತ ಜನರಿಗೆ.
ಆ ಗಂಡ ಹೆಂಡರು ಕೂಡಿ ಕಂದಿಲಿ ಮಾತಾಡ್ತಾರ. ಗಂಡ ಹೆಂಡರು ಕೂಡಿ ಕಂದಿಲಿ ಮಾತಾಡ್ತಾರ ನಿನ್ನೆ ರಾತ್ರಿಯಲ್ಲಿ. ನಮ್ಮ ಮನೆಯಾಗ ಮಗವಂತೂ ಇಲ್ಲ, ಮಗನ್ಯಾಕ ಹಡಿವಲ್ಲಿ. ನಮ್ಮ ಮನೆಯಾಗ ಮಗವಂತೂ ಇಲ್ಲ, ಮಗನ್ಯಾಕ ಹಡಿವಲ್ಲಿ.
ಶ್ರೀ ಗುರು ಬಸವನ.